Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಪಬ್ಲಿಕ್ ಪರೀಕ್ಷೆ ಬರೆಯುವ ಮಕ್ಕಳಿಗೆ ಒಂದಿಷ್ಟು ಉಪಯುಕ್ತ ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನನ್ನ Hosadenu Guru YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪಬ್ಲಿಕ್ ಪರೀಕ್ಷೆ ಬರೆಯುವ ಮಕ್ಕಳು ಮೊದಲನೇದಾಗಿ ಹಾಲ್ ಟಿಕೆಟನ್ನು ಚೆಕ್ ಮಾಡ್ಕೋಬೇಕು. ಹಾಗೆಯೇ ಪರೀಕ್ಷಾ ಕೇಂದ್ರಕ್ಕೆ ಅರ್ಧ ಗಂಟೆ ಮುಂಚೆ ಹೋಗಿ ತಲುಪಿದ್ರೆ ಒಳ್ಳೆಯದು. ಜೊತೆಗೆ ಜಾಮಿಟ್ರಿ ಬಾಕ್ಸ್ ಇದ್ದರೆ ಇನ್ನೂ ಉತ್ತಮ. ಎರಡು ಉತ್ತಮವಾದಂಥ ಪೆನ್ನು ಇರಬೇಕು, ಯಾಕಂದರೆ ಪೆನ್ ಯಾವಾಗ ಕೈ ಕೊಡುತ್ತೆ ಅನ್ನೋ ಗೊತ್ತಾಗಲ್ಲ. ಎರಡು ಪೆನ್ಗಳು ಇದ್ದರೆ ಒಳ್ಳೆಯದು. ಮಿತವಾಗಿ ಆಹಾರ ಸೇವಿಸಿ, ಭಯ ಆತಂಕ ಬೇಡ. ಆಹಾರವನ್ನು ಮಿತಿಯಾಗಿ ಸೇವಿಸಿ ಭಯವನ್ನು ಬಿಟ್ಟು ಪರೀಕ್ಷೆಗೆ ಹಾಜರಾಗಬೇಕು. ಉತ್ತಮವಾದಂಥ ಕ್ಲಿಪ್ ಬೋರ್ಡನ್ನು ತಗೊಂಡು ಹೋಗಬೇಕು. ಕೀ ಪಾಯಿಂಟ್ಸು, ಶಾರ್ಟ್ ನೋಟ್ಸು ಇವುಗಳನ್ನು ಓದ್ಕೋಬೇಕು. ಲಾಂಗ್ ಸ್ಕೇಲು, ಪೆನ್ಸಿಲ್ಲು, ಎರೇಜರು, ಮೆಂಡರು ಇವುಗಳನ್ನು ಜೊತೆಲಿ ಇಟ್ಕೊಂಡಿದ್ರೆ ಉತ್ತಮ. ಹಾಳೆಯಲ್ಲಿ ಬರೆದಿರುವ ಇತರ ಯಾವುದೇ ವಸ್ತುಗಳನ್ನು ಇಟ್ಕೊಳ್ಬಾರ್ದು. ಕುಡಿಯುವ ನೀರು ಜೊತೆಗಿದ್ದರೆ ಇನ್ನೂ ಉತ್ತಮ. ಪರೀಕ್ಷೆ ಹಾಲ್ನಲ್ಲಿ ರಿಜಿಸ್ಟರ್ ನಂಬರನ್ನು ಬರೆದು ಕರೆಕ್ಟಾಗಿ ಬರೆದು ಖಾತ್ರಿಪಡಿಸಿಕೊಳ್ಳಬೇಕು. ಕೊಠಡಿಯೊಳಗೆ ಕುಳಿತ ನಂತರ 5 ನಿಮಿಷ ರಿಲ್ಯಾಕ್ಸ್ ಆಗಬೇಕು. ಶಾಂತವಾಗಿ ಆತಂಕ, ದುಗುಡ, ಉದ್ವೇಗ, ಭಯ ಏನನ್ನು ಪಟ್ಕೋಬಾರ್ದು. ಉತ್ತರ ಪತ್ರಿಕೆ ಮೇಲೆ ನೋಂದಣಿ ಸಂಖ್ಯೆ ಮತ್ತು ಇತರ ಮಾಹಿತಿಗಳನ್ನು ಭರ್ತಿ ಮಾಡಬೇಕು. ರೂಮ್ ಸೂಪರ್ವೈಸರ್ಗೆ ಆ ಮಾಹಿತಿಗಳನ್ನೆಲ್ಲ ಒಂದು ಸಲ ಹೇಳಿದ್ರೆ ಒಳ್ಳೆಯದು. ಗೊತ್ತಿರುವ ಪ್ರಶ್ನೆಗಳಿಗೆ ಮೊದಲು ಉತ್ತರ ಬರೆಯಿರಿ, ನಂತರ ತಿಳಿಯದ ಪ್ರಶ್ನೆಗಳ ಉತ್ತರವನ್ನು ಯೋಚಿಸಿ ಉತ್ತರ ಬರೆಯಿರಿ. ಇದರಿಂದ ಸಮಯದ ಉಳಿತಾಯ ಆಗುತ್ತೆ. ಪರೀಕ್ಷೆ ನಿಯಮಗಳ ಬಗ್ಗೆ ಅರಿತುಕೊಳ್ಳಿ, ಆತಂಕ ಬೇಡ. ಸರಳವಾದ ಪ್ರಶ್ನೆಗಳಿಗೆ ಮೊದಲು ಉತ್ತರಿಸಿ. ಶುದ್ಧ, ಸ್ಪಷ್ಟ, ನಿಖರ, ನೇರವಾಗಿ ಉತ್ತರವನ್ನು ಬರೆಯಿರಿ. ಸಮಯದ ನಿರ್ವಹಣೆಗಾಗಿ ಒಂದು ವಾಚನ್ನು ಕಟ್ಟಿಕೊಳ್ಳಿ. ಪ್ರಶ್ನೆ ಸಂಖ್ಯೆ ಸರಿಯಾಗಿ ಬರೆಯಿರಿ. ಉತ್ತರ ಪತ್ರಿಕೆ ಬರೆದ ಮೇಲೆ ಒಮ್ಮೆ ಕೂಲಂಕುಷವಾಗಿ ಕ್ರಮವಾಗಿ ಎಲ್ಲವನ್ನು ಚೆಕ್ ಮಾಡಲೇಬೇಕು. ಪರೀಕ್ಷಾ ಸಮಯವರೆಗೂ ಪರೀಕ್ಷಾ ಕೊಠಡಿಯಿಂದ ಹೊರಗೆ ಬರಬೇಡಿ. ಸಮಯ ಮುಗಿದ ನಂತರ ಉತ್ತರ ಪತ್ರಿಕೆಯಲ್ಲಿ ವೈಯಕ್ತಿಕವಾಗಿ ಕೊಠಡಿ ಮೇಲ್ವಿಚಾರಕರಿಗೆ ಒಪ್ಪಿಸಿ ಹೊರಗಡೆ ಬನ್ನಿ. ಎಣ್ಣೆ ಪದಾರ್ಥಗಳು ಹಾಗೂ ಹೊರಗಿನ ತಿಂಡಿಗಳನ್ನು ಪರೀಕ್ಷೆ ಮುಗಿಯೋವರೆಗೂ ತಿನ್ನಬಾರ್ದು. ಒಳ್ಳೆಯ ಆಹಾರವನ್ನು ಮಾತ್ರ ಸೇವಿಸಬೇಕು. ಏಕಾಗ್ರತೆಯಿಂದ ಅಧ್ಯಯನವನ್ನು ಕೈಗೊಳ್ಳಬೇಕು. ಏಕಾಗ್ರತೆ ಹೆಚ್ಚಿಸಿಕೊಳ್ಳಲು ಮುಂಜಾನೆ ದೈಹಿಕ ಮತ್ತು ಮಾನಸಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳಬೇಕು. ಮನೆಯಿಂದ ಪರೀಕ್ಷಾ ಕೇಂದ್ರಕ್ಕೆ ತೆರಳುವ ಮುನ್ನ ತಂದೆ ತಾಯಿಯರ ಆಶೀರ್ವಾದ ಪಡೆದು ಹೊರಡಬೇಕು. ಧೈರ್ಯ ಮತ್ತು ಆತ್ಮವಿಶ್ವಾಸಗಳಿಂದ ಪರೀಕ್ಷೆಯನ್ನು ಎದುರಿಸಿ.
ಈ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಏನು ಅನ್ನಿಸ್ತು ಅಂತ ಹಾಗೆ ವಿಡಿಯೋ ನೋಡ್ತಾ ಒಂದು ಲೈಕ್ ಬಟನನ್ನು ಪ್ರೆಸ್ ಮಾಡಿ. ಪರೀಕ್ಷೆಯನ್ನು ಕ್ರಿಕೆಟ್ ಆಟವೆಂದೋ ಅಥವಾ ಯಾವುದೋ ಹಬ್ಬವೇನೋ ಅಥವಾ ಯಾವುದೋ ಸಿನಿಮಾ ಏನೋ ಎಂಬ ಮನೋಭಾವವನ್ನು ಹೊಂದಿ ಪರೀಕ್ಷೆಯನ್ನು ಸಂಭ್ರಮಿಸಿ. ಯಾವುದೇ ಕಾರಣಕ್ಕೂ ನಿದ್ದೆಗೆಟ್ಟು ಓದಬೇಡಿ. ಇದು ತಮ್ಮ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರಬಹುದು. ಅದು ಪರೀಕ್ಷೆಗೆ ಮಾರಕವಾಗಿ ಪರಿಣಮಿಸಬಹುದು. ಹಾಸಿಗೆಯ ಮೇಲೆ ಕುಳಿತು ಅಥವಾ ಮಲಗಿ ಓದಬೇಡಿ. ಅಧ್ಯಯನಕ್ಕೆ ಪ್ರತ್ಯೇಕ ಜಾಗದ ವ್ಯವಸ್ಥೆ ಮಾಡಿಕೊಳ್ಳಿ. ಆ ಜಾಗ ಪ್ರಶಾಂತವಾಗಿರಲಿ. ಒಂದು ವಿಷಯದ ಪರೀಕ್ಷೆ ಬರೆದ ನಂತರ ಅದರ ಬಗ್ಗೆ ಚರ್ಚೆ ಬೇಡ. ಮುಂದಿನ ಪರೀಕ್ಷೆಯ ವಿಷಯದ ಕಡೆ ಗಮನ ಹರಿಸಿ. ಈ ಪರೀಕ್ಷೆ ಅಂತಿಮವೇನಲ್ಲ, ಇದು ಜೀವನದ ಒಂದು ತಿರುವು ಮಾತ್ರ. ಮುಂದಿನ ಜೀವನ ದೊಡ್ಡದಿದೆ. ಹಾಗಾಗಿ ಪೋಷಕರಾಗಲಿ, ಶಿಕ್ಷಕರಾಗಲಿ ವಿದ್ಯಾರ್ಥಿಗಳ ಮೇಲೆ ಅಥವಾ ತಮ್ಮ ಮಕ್ಕಳ ಮೇಲೆ ಯಾವುದೇ ರೀತಿಯ ಒತ್ತಡ ಹಾಕಬೇಡಿ ಅಥವಾ ತಮ್ಮ ಆಸೆ ಆಕಾಂಕ್ಷೆಗಳನ್ನು, ನಿರೀಕ್ಷೆಗಳನ್ನು ಹೇರಬೇಡಿ. ಒಂದು ವೇಳೆ ಅವುಗಳನ್ನು ಈಡೇರಿಸಲಾಗದಿದ್ದಲ್ಲಿ ಬೇರೆ ರೀತಿಯ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಾಗಿರುತ್ತವೆ. ಆದ್ದರಿಂದ ಅವರಿಗೆ ಆತ್ಮವಿಶ್ವಾಸ ಮತ್ತು ಧೈರ್ಯದ ಮಾತುಗಳನ್ನಾಡಿ ಕಳುಹಿಸಿ. ಪರೀಕ್ಷೆ ಎಂಬ ಯುದ್ಧದಲ್ಲಿ ಪೆನ್ನು ಎಂಬ ಖಡ್ಗವ ಹಿಡಿದು ಶಾಯಿ ಎಂಬ ರಕ್ತ ಚೆಲ್ಲಿ ಜಯಶಾಲಿಗಳಾಗಿ ಬನ್ನಿ ಮಕ್ಕಳೇ. ಉತ್ತಮ ಯಶಸ್ಸು ಎಂದೆಂದೂ ನಿಮ್ಮದಾಗಲಿ. ನೋಡಿದ್ರಲ್ವಾ ಪರೀಕ್ಷೆಗೆ ಒಂದಷ್ಟು ಚಿಕ್ಕ ಸಣ್ಣ ಪುಟ್ಟ ಸಲಹೆಗಳ ವಿಡಿಯೋವನ್ನು. ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್.